ನಮಸ್ಕಾರ ಸ್ನೇಹಿತರೆ, ಶರೀನಾ ಟಾಕ್ಸ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತನಾಡಲಿರುವ ವಿಷಯ ಸಾಮಾನ್ಯವಾದರೂ ಅದರೊಳಗೆ ದೊಡ್ಡ ಆರೋಗ್ಯ ರಹಸ್ಯನೇ ಅಡಗಿದೆ. ಅದೇನೆಂದರೆ, ಬೇಯಿಸಿದ ಅನ್ನವನ್ನು ತಕ್ಷಣ ತಿನ್ನುವುದು ಒಳ್ಳೆಯದಾ ಅಥವಾ ಸ್ವಲ್ಪ ಸಮಯ ಬಿಟ್ಟು ತಿನ್ನಬೇಕಾ? ಬಹುತೇಕ ಮನೆಗಳಲ್ಲಿ ಅನ್ನವನ್ನು ಬೇಯಿಸಿದ ತಕ್ಷಣವೇ ಬಿಸಿ ಬಿಸಿಯಾಗಿ ಬಡಿಸುತ್ತಾರೆ. ಆದರೆ ಆಯುರ್ವೇದ ಹಾಗೂ ವಿಜ್ಞಾನ ಹೇಳುವುದು ಒಂದೇ ಮಾತು, ಅನ್ನವನ್ನು ಆಗಲೇ ತಿನ್ನುವುದು ದೇಹಕ್ಕೆ ಯಾವಾಗಲೂ ಒಳ್ಳೆಯದಲ್ಲ. ಹಾಗಿದ್ದಲ್ಲಿ ಬಿಸಿ ಅನ್ನ ತಿಂದರೆ ಏನಾಗುತ್ತದೆ? ಬೇಯಿಸಿದ ಅನ್ನ ತುಂಬ ಬಿಸಿ ಇರುವಾಗ ಅದರಲ್ಲಿರುವ ಸ್ಟಾರ್ಚ್ ತುಂಬ ಕ್ರಿಯಾಶೀಲವಾಗಿರುತ್ತದೆ. ಇದರಿಂದ ದೇಹದಲ್ಲಿ ಜೀರ್ಣಕ್ರಿಯೆ ಸರಿಯಾಗಿ ಆಗುವುದಿಲ್ಲ. ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ, ಎದೆ ಉರಿ, ಹೊಟ್ಟೆ ಉಬ್ಬರ, ಕೆಲವರಿಗೆ ನಿದ್ರಾ ಸಮಸ್ಯೆ ಕೂಡ ಕಾಣಿಸಿಕೊಳ್ಳುತ್ತದೆ. ವಿಶೇಷವಾಗಿ ಅಂದರೆ ಈಗಾಗಲೇ ಗ್ಯಾಸ್ಟ್ರಿಕ್ ಸಮಸ್ಯೆ, ಅಸಿಡಿಟಿ ಇರುವವರು, ವಯಸ್ಸಾದವರು ಮತ್ತು ಮಕ್ಕಳಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಹಾಗಾದರೆ ಅನ್ನವು ಸ್ವಲ್ಪ ತಣ್ಣಗಾದರೆ ಏನೆಲ್ಲ ಬದಲಾವಣೆಯಾಗುತ್ತದೆ? ಅನ್ನವನ್ನು 10ರಿಂದ 20 ನಿಮಿಷ ಬಿಟ್ಟು ತಿಂದಾಗ ಅದರಲ್ಲಿರುವ ಸ್ಟಾರ್ಚ್ ಒಂದು ಹೊಸ ರೂಪಕ್ಕೆ ಬದಲಾಗುತ್ತದೆ. ಅದನ್ನು ರೆಸಿಸ್ಟೆಂಟ್ ಸ್ಟಾರ್ಚ್ ಎಂದು ಕರೆಯುತ್ತಾರೆ. ಇದು ಜೀರ್ಣಕ್ರಿಯೆ ಮಾಡಲು ಸಹಾಯವನ್ನು ಮಾಡುತ್ತದೆ. ಹೊಟ್ಟೆಯಲ್ಲಿ ಇರುವಂತಹ ಒಳ್ಳೆಯ ಬ್ಯಾಕ್ಟೀರಿಯಾಗಳಿಗೆ ಆಹಾರ ಶುಗರ್ ಮಟ್ಟವನ್ನು ಸಹಾಯ ಮಾಡುವುದಲ್ಲದೆ ದೇಹಕ್ಕೆ ಒಂದು ಶಕ್ತಿಯು ಸಮತೋಲನವಾಗಿ ಇದರಿಂದ ಸಿಗುತ್ತದೆ. ಅದರಲ್ಲೇ ಸ್ವಲ್ಪ ತಣ್ಣಗಾದ ಅನ್ನ ತಿಂದರೆ ಹೊಟ್ಟೆಯು ಕೂಡ ಹಗುರವಾಗಿ ಇರುತ್ತದೆ. ಆಯುರ್ವೇದದ ಪ್ರಕಾರ, ಆಯುರ್ವೇದದಲ್ಲಿ ಸ್ಪಷ್ಟವಾಗಿ ಹೇಳುತ್ತಾರೆ, ಅತಿ ಬಿಸಿಯಾದ ಆಹಾರವು ಪಿತ್ತವನ್ನು ಹೆಚ್ಚಿಸುತ್ತದೆ. ಪಿತ್ತವು ಹೆಚ್ಚಾದರೆ ಅಸಿಡಿಟಿ, ತಲೆನೋವು, ಚರ್ಮ ಸಮಸ್ಯೆಗಳು ಇದೆಲ್ಲವೂ ಉಂಟಾಗುತ್ತದೆ. ಅನ್ನವು ಸ್ವಲ್ಪ ತಣ್ಣಗಾದರೆ ದೇಹಕ್ಕೆ ಒಂದು ಒಳ್ಳೆಯ ಸಮತೋಲನವೂ ಕೂಡ ಸಿಗುತ್ತದೆ. ಆದ್ದರಿಂದ ಆಯುರ್ವೇದದಲ್ಲಿ ಅನ್ನವನ್ನು ಉಗುರು ಬೆಚ್ಚಗಿನ ಸ್ಥಿತಿಯಲ್ಲಿ ತಿನ್ನಲು ಸಲಹೆಯನ್ನು ಕೊಡುತ್ತಾರೆ. ಆದರೆ ಇಲ್ಲಿ ಒಂದು ಮುಖ್ಯವಾದ ಎಚ್ಚರಿಕೆ ಇದೆ. ಬಹುತೇಕ ಜನರು ತಪ್ಪಾಗಿ ಏನು ಮಾಡುತ್ತಾರೆ ಅಂದರೆ ಅನ್ನವನ್ನು ಪೂರ್ತಿಯಾಗಿ ತಣ್ಣಗಾಗಿಸುತ್ತಾರೆ. ಅಂದರೆ ಫ್ರಿಜ್ಜಲ್ಲಿ ಇಟ್ಟಂತಹ ಅನ್ನವನ್ನು ನೇರವಾಗಿ ತಿನ್ನುತ್ತಾರೆ. ಇದು ಆರೋಗ್ಯಕ್ಕೆ ಇನ್ನೂ ಕೂಡ ಅಪಾಯಕಾರಿಯಾಗಿದೆ. ಫ್ರಿಜ್ ಅನ್ನವನ್ನು ತಿಂದರೆ ಏನಾಗುತ್ತದೆ? ಸೋಂಕಿನ ಭೀತಿಯಾಗುತ್ತದೆ, ಜೀರ್ಣಕ್ರಿಯೆಯನ್ನು ಹಾಳು ಮಾಡುತ್ತದೆ, ಹೊಟ್ಟೆ ನೋವು ಪ್ರಾರಂಭವಾಗುತ್ತದೆ. ಹಾಗಿದ್ದಲ್ಲಿ ಅನ್ನವನ್ನು ತಿನ್ನುವಂತಹ ಸರಿಯಾದ ವಿಧಾನ ಯಾವುದು? ಸರಿಯಾದ ವಿಧಾನವೆಂದರೆ ಅನ್ನವನ್ನು ಬೇಯಿಸಿದ ನಂತರ 10ರಿಂದ 20 ನಿಮಿಷ ಹಾಗೆಯೇ ಬಿಡಿ. ಉಗುರು ಬೆಚ್ಚಗಿನ ಸ್ಥಿತಿಯಲ್ಲಿ ಅದನ್ನು ತಿನ್ನಿ. ಮಜ್ಜಿಗೆ ಅಥವಾ ಸಾರಿನ ಜೊತೆ ತಿಂದರೆ ಇನ್ನೂ ಉತ್ತಮ.
ಅನ್ನ ಯಾವಾಗ ತಿನ್ನುತ್ತೇವೆ ಅನ್ನುವುದು ಆರೋಗ್ಯದ ಭಾಗವೇ. ಬಿಸಿ ಅನ್ನದ ಅವಸರವನ್ನು ಬಿಟ್ಟು ಸ್ವಲ್ಪ ತಣ್ಣಗಾದ ಮೇಲೆ ತಿನ್ನಿ. ಹಾಗಿದ್ದಲ್ಲಿ ಗ್ಯಾಸ್ಟ್ರಿಕ್ ಕಡಿಮೆ, ಶಕ್ತಿ ಹೆಚ್ಚು ಹಾಗೂ ದೇಹ ಕೂಡ ಆರೋಗ್ಯಕರವಾಗಿರುತ್ತದೆ. ಸ್ನೇಹಿತರೆ, ಇಂದಿನ ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒತ್ತಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ದಯವಿಟ್ಟು ಶೇರ್ ಮಾಡಿಕೊಳ್ಳಿ. ಧನ್ಯವಾದಗಳು.